ವೀಕ್ಷಕರೇ, ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಅಭ್ಯರ್ಥಿ, ಕಾಂಗ್ರೆಸ್ ಅಭ್ಯರ್ಥಿ ಡಿ.ಟಿ ಶ್ರೀನಿವಾಸ್ ಈಗಾಗಲೇ ಭರ್ಜರಿ ಪ್ರಚಾರದಲ್ಲಿ ಕೈಗೊಂಡಿದ್ದಾರೆ. ಈ ಹಿಂದೆ ಕೂಡ ಪದವೀಧರ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿದಂಥ ಅನುಭವ ಇರುವಂಥವ್ರು ಈಗ ರೂಲಿಂಗ್ ಗೌರ್ಮೆಂಟ್ನ ಅಭ್ಯರ್ಥಿಯಾಗಿದ್ದಾರೆ. ಹಾಗಾಗಿ ಈ ಚುನಾವಣೆಯಲ್ಲಿ ಅವರ ಭವಿಷ್ಯದ ವಿಚಾರದಲ್ಲಿ ಹೇಗೆಲ್ಲ ತಯಾರಿ ಮಾಡ್ಕೊಂಡಿದ್ದಾರೆ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಸರ್, ಈಗ ನಿಮಗೆ ರಾಜ್ಯದಲ್ಲಿ ರೂಲಿಂಗ್ ಗೌರ್ಮೆಂಟ್ನ ಒಂದು ಮಾರಲ್ ಸಪೋರ್ಟ್ ಸಿಕ್ಕಿದೆ, ನಿಮ್ಮ ಚುನಾವಣೆ ತಯಾರಿ ಹೇಗಿದೆ? ಜಿಲ್ಲೆನಲ್ಲಿ ನೀವು ಓಡಾಡ್ತಾ ಇದ್ದೀರಿ 4-5 ಜಿಲ್ಲೆಗಳಲ್ಲಿ, ಹೇಗೆ ರೆಸ್ಪಾನ್ಸ್ ಹೇಗಿದೆ ಸರ್?
ಖಂಡಿತ ನನ್ನ ವ್ಯಾಪ್ತಿ ಬಂದಿದ್ದ 5 ಜಿಲ್ಲೆಗಳು, 36 ತಾಲೂಕುಗಳು, 33 MLA ಕ್ಷೇತ್ರಗಳು ಬರ್ತವೆ. ಈಗ ಆಲ್ರೆಡಿ ಸರಿಸುಮಾರು 8 ತಿಂಗಳಿಂದ ನಾವು ಈ ಕ್ಷೇತ್ರ ವ್ಯಾಪ್ತಿಯಲ್ಲಿ ಅಡ್ಡಾಡಿದ್ದೇವೆ. ಯಾಕಂದರೆ ನನಗೆ ಈ ಕ್ಷೇತ್ರ ಹೊಸದೇನಲ್ಲ. ಹಿಂದೆ ನಾನು ಪದವೀಧರ ಕ್ಷೇತ್ರದಲ್ಲಿ ಸೇಮ್ ಕ್ಷೇತ್ರ ವ್ಯಾಪ್ತಿಯಲ್ಲಿ ನಾನು ಪ್ರಚಾರ ಮಾಡಿದ್ದೆ. 1,18,000 ಚಿಲ್ಲರೆ ಮತಗಳಿತ್ತು ಆವಾಗ. ಈಗ 25,308 ಮತಗಳಿದ್ದಾವೆ. ಆ 1,18,000ದಲ್ಲಿ ಇದು ಭಾಗಶಃ ಇಷ್ಟೂ ಮತದಾರರು ಸಹ ಅದರಲ್ಲಿ ಇದ್ದರು, ಅಲ್ಲೂ ಇದ್ದಿದ್ದರಿಂದ ಈಗ ಆಲ್ರೆಡಿ ಹಿಂದೆನೂ ಸಂಪರ್ಕ ಮಾಡಿದ್ದೆ. ಹಾಗಾಗಿ ನನಗೆ ಹತ್ತಿರದಲ್ಲಿ ಸೋಲಾಗಿದ್ದರಿಂದ ಖಂಡಿತ ಪ್ರತಿಯೊಬ್ಬ ಶಿಕ್ಷಕರು ಸಹ ಈ ಬಾರಿ ಒಂದು ಅವಕಾಶವನ್ನು ಶ್ರೀನಿವಾಸ ಕೊಡಿಸ್ಬೇಕು ಅಂತೇಳಿ, ಕೊಡಬೇಕು ಅಂತೇಳಿ ಎಲ್ಲರೂ ಮನಸ್ಸು ಬಿಚ್ಚಿ ಮಾತಾಡ್ತಿದ್ದಾರೆ. ಜೊತೆ ಜೊತೆಯಲ್ಲಿ ಈಗಾಗಲೇ ಎಲ್ಲ ಶಾಲೆಗಳಿಗೂ ಭೇಟಿ ಮಾಡಿದ್ದೇವೆ. 90% ಮತದಾರರನ್ನು ನಾನೊಂದು ರೌಂಡು ಮತ್ತು ಅದೇ ನಿಟ್ಟಿನಲ್ಲಿ ನಮ್ಮ ಮಿಸಸ್ ಪೂರ್ಣಿಮಾ ಶ್ರೀನಿವಾಸ ಮಾಜಿ MLA ಅವರು ಒಂದು ಪೂರ್ತಿ ಶಾಲೆಗಳನ್ನು ಭೇಟಿಯಾಗಿ ಮತಯಾಚನೆ ಮಾಡಿದ್ದೇವೆ. ಈಗ ಚುನಾವಣೆ 3ನೇ ತಾರೀಕು ನಡೆಯೋದ್ರಿಂದ ಈಗ ತಾಲೂಕು ಮಟ್ಟದಲ್ಲಿ ಒಂದೊಂದು ಸಭೆ ಮಾಡುವಂಥ ಕೆಲಸಗಳು ನಡೀತಾ ಇದೆ. ಜಿಲ್ಲಾ ಮಟ್ಟದಲ್ಲಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ, ನಮ್ಮ AICC Mayur Jayakumar ನೇತೃತ್ವದಲ್ಲಿ ಈಗ ಆಲ್ರೆಡಿ ತುಮಕೂರು, ಚಿತ್ರದುರ್ಗ, ದಾವಣಗೆರೆಯಲ್ಲಿ ಸಭೆ ನಡೀತು. ಕೋಲಾರ ಭಾಗದಲ್ಲಿ ಸಹ ಮಾಜಿ MLAಗಳಂಥ ವೆಂಕಟರಮಣಪ್ಪನವ್ರ ನೇತೃತ್ವದಲ್ಲಿ ಮೊನ್ನೆ ಉಸ್ತುವಾರಿ ಸಚಿವರಂಥ ಸುರೇಶ್ ಅವರ ನೇತೃತ್ವದಲ್ಲಿ ಸಭೆ ನಡೀತು. ಈ ಥರ ಎಲ್ಲ ಜಿಲ್ಲೆಗಳಲ್ಲಿ ಉಸ್ತುವಾರಿ ಸಚಿವರ ಜೊತೆಯಲ್ಲಿ ಒಂದು ಸಭೆ ಆಗಿದೆ. ತದನಂತರದಲ್ಲಿ MLAಗಳು ಸಹ ಸ್ಥಳೀಯವಾಗಿರುವಂಥ ಏನು ಯಾರ್ಯಾರು ಇದ್ದಾರೆ ಮತದಾರರು, ಅವರು ಪ್ಲಸ್ ನಾಯಕರುಗಳು ಎಲ್ಲ ಸೇರಿ ಈಗ ಆಲ್ರೆಡಿ ಸಂದೇಶ ರವಾನೆ ಮಾಡಿದ್ದಾರೆ. ಖಂಡಿತ ಎಲ್ಲ ಕಡೆ ಒಳ್ಳೆಯ ಕೆಲಸ ಆಗ್ತಿದೆ. ಈ ಹಿಂದಿನ ಅವರ ವೈಫಲ್ಯಗಳೇ ಈ ಸಲ ನನಗೆ ಗೆಲುವಾಗುತ್ತೆ ಅಂತೇಳಿ ನಾನು ಭಾವಿಸ್ತೇನೆ. OPS ವಿಚಾರವಾಗಿ ಅವರು 3 ಜನ ಪ್ರಾಣ ತೆತ್ತಾಗೂ ಸಹ ಸೌಜನ್ಯಕ್ಕೂ ಅಲ್ಲಿಗೆ ಭೇಟಿ ಕೊಡಲಿಲ್ಲ. 18 ವರ್ಷ ಅಧಿಕಾರಾವಧಿ, ಅದ್ರ ಜೊತೆಲಿ 2 ವರ್ಷ MLAನೂ ಆಗಿದ್ದರು ಅವರು. ಸರಿಸುಮಾರು 20 ವರ್ಷ MLA, MLC ಎರಡೂ ಸೇರಿ ಅಂಥ ಸಂದರ್ಭದಲ್ಲಿ ಅವ್ರ ಸರ್ಕಾರ ಇದ್ದಾಗೂ ಸಹ ಶಿಕ್ಷಕರ ಬಹುದಿನಗಳ ಬೇಡಿಕೆಗಳಿಗೆ ಯಾವುದಕ್ಕೂ ಸಹ ಉತ್ತರ ಸಿಕ್ಕಲಿಲ್ಲ. ಅನುದಾನಿತ ಶಿಕ್ಷಣ ಸಂಸ್ಥೆ ಉಳಿಸೋದೇ ದೊಡ್ಡ ದುಸ್ತರ ಆಗಿದೆ. ಆ 2015ರಿಂದ ಇರೋ ವೇಕೆನ್ಸಿನ ತುಂಬುವಂಥ ಕೆಲಸನೂ ಮಾಡಿಲ್ಲ.
ಅಲ್ಲ, ಪ್ರಜ್ಞಾವಂತ ಮತದಾರರು ಈ ಬಾರಿ ಹೊಸ ಮುಖ ಬಯಸ್ತಾ ಇದ್ದಾರೆ
100ಕ್ಕೆ 100ರಷ್ಟು ಎಲ್ಲ ಮತದಾರರಿಗೆ ಈಗ ಆಲ್ರೆಡಿ ಮನವರಿಕೆ ಆಗಿದೆ. ಬದಲಾವಣೆ ತರಬೇಕು, ಸುಳ್ಳು ಹೇಳೋರು ನಮಗೆ ಬೇಡ, ವಾಸ್ತವಿಕವಾಗಿ ಸರ್ಕಾರದ ಜೊತೆಯಲ್ಲಿ ಕೆಲಸ ಮಾಡೋವಂಥವ್ರು ಬೇಕು. ಮೊನ್ನೆ ಒಂದು ಏನು ರಜಾ, ಬೇಸಿಗೆ ರಜೆ ಕರ್ಟೈಲ್ ಮಾಡಿದ್ರನ್ನ ಮುಖ್ಯಮಂತ್ರಿಗಳು ಹೋಗಿ ಮನವರಿಕೆ ಮಾಡಿಕೊಟ್ಟಾಗ 24 ಗಂಟೆಯಲ್ಲಿ ಅವ್ರು ಆದೇಶ ಮಾಡಿಕೊಟ್ರು. ಅಲ್ಲೇ ನಮ್ಮ ಬಹು ಶಿಕ್ಷಕರಿಗೆ ಅರ್ಥ ಆಯಿತು, ಖಂಡಿತ ಇವ್ರು ಕೆಲಸ ಮಾಡಬಲ್ಲರು, ಮುಖ್ಯಮಂತ್ರಿಗಳ ಹತ್ರ ಹೋಗಿ ಮನವರಿಕೆ ಮಾಡಿ ನಮ್ಮ ವಿಚಾರಗಳನ್ನು ಅವ್ರಿಗೆ ಹೇಳಿ ನಮಗೊಂದಷ್ಟು ಉತ್ತರ ಕೊಡಿಸ್ತಾರೆ ಅನ್ನೋದು ಎಲ್ರಿಗೂ ಮನವರಿಕೆ ಆಗಿದೆ. ಆ ನಿಟ್ಟಿನಲ್ಲಿ ಖಂಡಿತ ಎಲ್ಲೇ ಹೋಗಲಿ, ಖಾಸಗಿ ಶಿಕ್ಷಣ ಸಂಸ್ಥೆಗಳಿರ್ಬೋದು, ಅನುದಾನಿತ ಶಿಕ್ಷಣ ಸಂಸ್ಥೆಗಳಿರ್ಬೋದು, ಮತ್ತು ಸರ್ಕಾರಿ ಶಿಕ್ಷಣ ಸಂಸ್ಥೆಗಳು, ಮತ್ತು ಅದರಲ್ಲಿರುವಂಥ ಎಲ್ಲ ಶಿಕ್ಷಕ ಬಂಧುಗಳು ಈಗ ಎಲ್ಲ ಕಡೆ ಸಕಾರಾತ್ಮಕವಾಗಿ ನನಗೆ ಸ್ಪಂದಿಸ್ತಾ ಇದ್ದಾರೆ.
ಸರ್. ಈಗ ಡಿ.ಟಿ ಶ್ರೀನಿವಾಸು ಈ ಹಿಂದೆ ವಿಧಾನಸಭೆಗೂ ಕೂಡ ನೀವು ಕೆಲಸ ಮಾಡಿದಂಥವ್ರು, ಈಗ MLCಗೆ ಮಾಡ್ತಾಯಿದ್ದೀರಿ. ಕಳೆದ ಬಾರಿ ಕೂಡ ಪದವೀಧರ ಕ್ಷೇತ್ರ, ಏನು ಡಿಫ್ರೆನ್ಸ್ ಬರುತ್ತೆ ಸರ್ ಚುನಾವಣೆಯಲ್ಲಿ MLAಗೂ ಇದಕ್ಕೂ?
MLAಯಲ್ಲಿ ಸಂಪೂರ್ಣವಾಗಿ ಪ್ರತಿಯೊಬ್ಬರೂ ಕ್ಷೇತ್ರ ವ್ಯಾಪ್ತಿಯಲ್ಲಿರುವಂಥ ಎಲ್ಲ 18 ವರ್ಷ ಪೂರೈಸಿರೋ ಮತದಾರರು ಇರ್ತಾರೆ. ಇಲ್ಲಿ ಏನಂದರೆ ಹಿಂದಿನ 6 ವರ್ಷಗಳಲ್ಲಿ 3 ವರ್ಷ ಏನು ಸೇವೆ ಪೂರೈಸಿರೋರು ಮಾತ್ರನೇ ಇಲ್ಲಿ ಮತದಾರರು ಇರ್ತಾರೆ. ಆದರೆ ಇಲ್ಲಿ ಇಶ್ಯೂ ಬೇಸ್ಡು ಮತದಾರರಿಗೆ ಒಂದಷ್ಟು ವಿಚಾರಗಳು, ಅವ್ರ ಇಶ್ಯೂಸ್ ಜೊತೆಯಲ್ಲಿ ಯಾರು ನಾವು ಸ್ಪಂದಿಸ್ತಾರೆ ಅವ್ರನ್ನೇ ತೂಕ ಲೆಕ್ಕ ಹಾಕಿ ಮತ ಕೊಡ್ತಾರೆ. ಅಲ್ಲಿ ಬೇರೆ ಬೇರೆ ವಿಚಾರಗಳಿರ್ತವೆ. ಆದರೆ ಇವತ್ತು ಸರ್ಕಾರ ಇರೋದ್ರಿಂದ ಸರ್ಕಾರದ ಭಾಗವಾಗಿರುವಂಥ ರೆಪ್ರೆಸೆಂಟೇಟಿವ್ ಕೊಟ್ಟರೆ ನಾಳೆ ಕೆಲಸ ಆಗುತ್ತೆ ಅನ್ನೋದು ಈಗ ಸಂಪೂರ್ಣವಾಗಿ ಎಲ್ಲ ಮತದಾರರಿಗೆ ಅರಿವಾಗಿದೆ.
ಕ್ಯಾಂಪೇನ್ ಮಾಡೋದೆಲ್ಲ ತುಂಬ ರಿಸ್ಕ್ ಅನಿಸುತ್ತೆ ಸರ್. ನೋಡಿ, 4-5 ಜಿಲ್ಲೆಗಳಿಗೆ ಒಬ್ಬ ಅಭ್ಯರ್ಥಿ ಓಡಾಡಬೇಕು.
ಇವತ್ತೇನಾಗಿದೆ, ತುಮಕೂರಲ್ಲಿ ನಮ್ಮ ಜಿಲ್ಲಾ ಮಂತ್ರಿಗಳು ತುಮಕೂರು ಗ್ರಾಮಾಂತರಕ್ಕೆ ಸಂಬಂಧಪಟ್ಟಂಗೆ ಎಲ್ಲ ಶಿಕ್ಷಣ ಸಂಸ್ಥೆಗಳ ಮಾಲೀಕರು ಮತ್ತು ಪ್ರಮುಖರನ್ನು ಕರೆದಿದ್ದಾರೆ. ಅದಾದಮೇಲೆ ಚಿತ್ರದುರ್ಗದಲ್ಲಿ ಪುಟ್ಟಣ್ಣವ್ರು ಬಂದು ಒಂದು ಸಭೆ ಇದೆ. ಅದಾದಮೇಲೆ ಮಠಾಧೀಶಗಳು ಎಲ್ಲ ಸೇರಿ ಒಂದು ಸಭೆ ಇದೆ. ಅದಾದಮೇಲೆ ಚಿಕ್ಕನಾಯಕನಹಳ್ಳಿ ಸಂಜೆ ಒಂದು ಸಭೆ ಇದೆ. ಇಷ್ಟು ಪೂರ್ಣಿಮಾ ಅವರು ಹೋದರೆ ನಾನೀಗ ಮಠದ ದರ್ಶನ ಪಡೆದು ನಾನು ಚಿಕ್ಕಬಳ್ಳಾಪುರ, ಎರಡನೇದು ಗೌರಿಬಿದನೂರು, ಮೂರನೇದು ಪಾವಗಡ, ಈ ಥರ ನಾನು ಹೋಗ್ಬೇಕು.
ನಿಮಗೆ ಶಾಸಕರು ಸಚಿವರುಗಳ ಸಹಕಾರ ಹೇಗೆ ಸಿಗ್ತಾ ಇದೆ ಸರ್?
ಇಲ್ಲ, ಸಂಪೂರ್ಣವಾಗಿ ಎಲ್ಲರೂ ಪಕ್ಷದ ಅಭ್ಯರ್ಥಿನ ಗೆಲ್ಸ್ಕೊಬೇಕು ಅಂತ ನಿರ್ಣಯ ಮಾಡಿದ್ದಾರೆ. ಎಲ್ಲರೂ ಇದು ಒಂಥರ ಕಾಂಗ್ರೆಸ್ನಲ್ಲಿ ಒಂದು ಇತಿಹಾಸ ಸೃಷ್ಟಿ ಮಾಡಬೇಕು ಅಂತ ಎಲ್ರಿಗೂ ಅಧ್ಯಕ್ಷರು, ಮುಖ್ಯಮಂತ್ರಿಗಳು, ಶಾಸಕರಿಗೆ ಸಂಪೂರ್ಣವಾಗಿ ತೊಡಗಿಸ್ಕೊಂಡು ಕೆಲಸ ಮಾಡ್ತಿದ್ದಾರೆ. ಅದಕ್ಕೆ ಖಂಡಿತ ನಾವು ಆಭಾರಿಯಾಗಿರ್ತೇವೆ.
ವಿನ್ನಿಂಗ್ ರೇಸ್ನ ಮುಂಚೂಣಿಯ ಅಭ್ಯರ್ಥಿ ಶ್ರೀನಿವಾಸ್,
ಖಂಡಿತ ಗುರುಗಳ ಆಶೀರ್ವಾದ, ಮಠದ ಆಶೀರ್ವಾದ, ಸ್ವಾಮೀಜಿಗಳ ಆಶೀರ್ವಾದ, ಎಲ್ಲ ಸಮಾಜಗಳ ಆಶೀರ್ವಾದದಿಂದ ಖಂಡಿತ ಈ ಸಲ ಗೆದ್ದು ಬರ್ತೇನೆ.
ಏನು ಪ್ರಮುಖವಾಗಿ ಹೇಳೋದಾದ್ರೆ ಶಿಕ್ಷಕರಿಗೆ ಒಂದೆರಡು ಮೇಜರ್ ಇಶ್ಯೂಗಳಲ್ಲಿ ನೀವು ಅವ್ರಿಗೆ ಯಾವ ವಿಚಾರಗಳನ್ನ ಅವ್ರಿಗೆ ಮನವರಿಕೆ ಮಾಡಲಿಕ್ಕೆ ಇಷ್ಟಪಡ್ತೀರಿ?
7ನೇ ವೇತನ ಆಯೋಗ ಕಾಂಗ್ರೆಸ್ ಕೊಡುತ್ತೆ, 6ನೇ ವೇತನ ಆಯೋಗ ಕಾಂಗ್ರೆಸ್ ಕೊಟ್ಟಿದೆ.
OPS Congress ಕೊಡುತ್ತೆ, NPS BJP ತಂದು ನಿಮ್ಮ ಮೇಲೆ ಹೇರಿದೆ. ಅದರ ಜೊತೆಯಲ್ಲಿ ಅನುದಾನಿತ ಶಿಕ್ಷಕರನ್ನು OPS ಅಡಿಯಲ್ಲಿ ತರುವಂಥ ಕೆಲಸ, ಅಲ್ಲಿರುವಂಥ ಏನು ಖಾಲಿ ಹುದ್ದೆಗಳನ್ನು ತುಂಬುವಂಥ ಕೆಲಸ ನನ್ನ ಮೊದಲ ಆದ್ಯತೆ ಆಗುತ್ತೆ. ಖಾಸಗಿ ಶಿಕ್ಷಣ ಸಂಸ್ಥೆಗಳ ಶಿಕ್ಷಕರಿಗೆ ಕನಿಷ್ಠ 2 ಲಕ್ಷಗಳ ಆರೋಗ್ಯ ವಿಮೆ ತರುವಂಥದ್ದು ನನ್ನ ಆದ್ಯತೆಯೂ ಆಗಿರುತ್ತೆ.
ನಿಮ್ಮ ಬದುಕಿನ ಅನುಭವ, ರಾಜಕೀಯ ಇರ್ಬೋದು, ಶೈಕ್ಷಣಿಕ ಸಂಸ್ಥೆಗಳು ನಡೆಸ್ತಾ ಇದ್ರಿ, ಈ ಎಲ್ಲ ಅನುಭವ ಈ ನಿಮ್ಮ ಏನಾದರೂ ಗೆಲ್ಲಿಸಿದರೆ ಈ ಶಿಕ್ಷಕರಿಗೆ ಆ ಕ್ಷೇತ್ರಕ್ಕೆ ಏನೋ ಅನುಕೂಲ ಆಗುತ್ತೆ ಅಂತೀರಾ?
ಖಂಡಿತ. ನಾನೊಬ್ಬ KAS ಅಧಿಕಾರಿಯಾಗಿ 14.75 ವರ್ಷ ಶಿಕ್ಷಣ ಸಂಸ್ಥೆಗಳು 72ರಿಂದ ನಮ್ಮ ಮಾವನವ್ರು ನಡೆಸ್ತಾಯಿದ್ರು, ನಾವು ನಡೆಸ್ತಿದ್ದೇವೆ. ಅದರ ಜೊತೆ ಜೊತೆಯಲ್ಲೇ ನಾವು ಬೆಳೆದು ಬಂದಿದ್ದು ಸರ್ಕಾರಿ ಶಾಲೆಗಳಲ್ಲಿ ನಾವು ಓದಿದಂಥವರು. ಓದಂಥ ಸಂದರ್ಭದಲ್ಲಿ ನಾವು ಏನೇನು ಕಷ್ಟಗಳು ಅನುಭವಿಸಿದ್ವಿ, ಆ ಥರ ಅಪ್ಗ್ರೇಡೇಷನ್ ಮಾಡುವಂಥದ್ದು ಈಗ ಸರ್ಕಾರ ಏನು KPS ಶಾಲೆಗಳು ತರ್ತಾ ಇದೆ, ಆ ಥರ ಒಂದಷ್ಟು ಬದಲಾವಣೆ ಶಿಕ್ಷಣ ಕ್ಷೇತ್ರದಲ್ಲಿ ತರೋದಕ್ಕೆ ಪ್ರಾಮಾಣಿಕ ಪ್ರಯತ್ನ ಅಂತ ಮಾಡ್ತೀನಿ.
ಅಲ್ಲ, ನಿಮ್ಮ ಅನುಭವಕ್ಕೆ ಒಂದು ಅವಕಾಶ ಕೊಡಿ ಅಂತ ಕೇಳ್ತಿದ್ದೀರಾ?
ಖಂಡಿತ. ಏನು ನನ್ನ ಅನುಭವಕ್ಕೆ ನಿಮ್ಮ ಸೇವೆ ಮಾಡಲಿಕ್ಕೆ ನನಗೊಂದು ಅವಕಾಶ ಕೊಡಿ ಅಂತ ಕೇಳ್ತಿದ್ದೇನೆ. Thank you.
ಇದು ಶ್ರೀನಿವಾಸ್ ಅವರ ಮಾತಾಗಿತ್ತು. Jayanna Belagere, Belagere news, Tumakuru.